ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯ ಡಿರೈವೇಟಿವ್ ಮಾರ್ಕೆಟು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಏನಿದೆ, ಇದು ಒಂದು ಜಗತ್ತಿನಲ್ಲೇ ಅತ್ಯಂತ ಜಾಸ್ತಿ ಟ್ರೇಡ್ ಆಗುವಂಥ ಕಾಂಟ್ರಾಕ್ಟ್. ಅಂದರೆ ನಮ್ಮ ದೇಶದಲ್ಲಿ ಏನು ನಾವು ಟ್ರೇಡ್ ಮಾಡ್ತೀವಿ ಟರ್ನ್ ಓವರ್ ಅಂತ ನೀವೇನು ನೋಡೋದಾದರೆ ಕಾಂಟ್ರಾಕ್ಟ್ ಸೈಜು, ಇದು ಮೂರು ನಾಲ್ಕು ವರ್ಷದಿಂದ ಎನ್ ಎಸ್ ಸಿನೇ ಇಡೀ ಜಗತ್ತಿನಲ್ಲೇ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಡಿರೈವೇಟಿವ್ಸ್ನ ಟ್ರೇಡ್ ಮಾಡುವಂಥ ಎಕ್ಸ್ಚೇಂಜ್ ನಮ್ಮ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್. ನೀವು ಇದರ ಒಂದು ಭಾಗ ಆಗಿದ್ದರೆ ಅದರ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ. ಇಲ್ಲಿ ಒಂದು ಡೇಟಾ ತೋರಿಸ್ತಾ ಇದ್ದೀನಿ ನೋಡಿ, ಬಿಸ್ನೆಸ್ ಗ್ರೋತ್ ಯಾವ ರೀತಿ ಆಗಿದೆ ಎಫ್ ಎಂಡ್ ಒ ಸೆಗ್ಮೆಂಟಲ್ಲಿ ಅಂತ ನೀವು ನೋಡೋದಾದರೆ ಎರಡು ಸಾವಿರದ ಇಸ್ವಿಯಿಂದ ನೀವು ನೋಡ್ತಾ ಬರೋದಾದರೆ ಎರಡು ಸಾವಿರದ ಮುನ್ನೂರ ಅರವತ್ತೈದು ಕೋಟಿ ಇತ್ತು ಟರ್ನ್ ಓವರ್ ಅವಾಗ. ಈಗ ನೀವು ನೋಡ್ತಾ ಬರೋದಾದರೆ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷದ ನಲವತ್ತೈದು ಸಾವಿರದ ಐನೂರ ಆರು ಕೋಟಿ ಕೋಟಿ. ಇದು ಈ ರೀತಿಯಾಗಿ ಓದಬೇಕಾಗಿರುವಂಥ ಟರ್ನ್ ಓವರು. ಇದರಲ್ಲಿ ನೀವು ನೋಡೋದಾದರೆ ಇಂಡೆಕ್ಸ್ ಫ್ಯೂಚರ್ಸ್ ಇದೆ, ಜೊತೆಗೆ ಸ್ಟಾಕ್ ಫ್ಯೂಚರ್ಸ್ ಇದೆ. ಅಂದರೆ ಸ್ಟಾಕಲ್ಲಿ ಇಂಡೆಕ್ಸಲ್ಲಿ ಫ್ಯೂಚರ್ಸ್ ಏನು ಟ್ರೇಡ್ ಮಾಡ್ತಾರೋ ಅದ್ರದ್ದು ಯಾವ ರೀತಿ ಅಂತ, ಜೊತೆಗೆ ಇಂಡೆಕ್ಸ್ ಆಪ್ಷನ್ಸ್ ಅಂದರೆ ನಿಫ್ಟಿ ಆಗಿರ್ಬೋದು, ಬ್ಯಾಂಕ್ ನಿಫ್ಟಿ ಆಗಿರ್ಬೋದು, ಫಿನ್ ನಿಫ್ಟಿ ಆಗಿರ್ಬೋದು, ಮಿಡ್ ಕ್ಯಾಪ್ ನಿಫ್ಟಿ ಆಗಿರ್ಬೋದು, ಇದೆಲ್ಲದನ್ನು ಜೊತೆಗೆ ಸ್ಟಾಕಲ್ಲೂ ಕೂಡ ಏನು ಆಪ್ಷನ್ಸ್ ಟ್ರೇಡ್ ಮಾಡ್ತಾರೆ ಅದಿದೆ. ನೀವು ಓವರ್ ಆಲ್ ಡಿರೈವೇಟಿವ್ ಮಾರ್ಕೆಟ್ ಅಂತಲೇ ನೋಡೋದಾದರೆ ಕ್ಯಾಶ್ ಮಾರ್ಕೆಟ್ ಏನೂ ಏನೂ ಇಲ್ಲ ನಮ್ಮ ದೇಶದಲ್ಲಿ. ಓವರ್ ಆಲ್ ನೀವು ಟ್ರಾನ್ಸಾಕ್ಷನ್ ವಾಲ್ಯೂಮ್ ಅಥವಾ ಏನೋ ಒಂದು ಅಮೌಂಟ್ ಅಂತ ನೋಡೋದಾದರೆ ನೈಂಟಿ ಪರ್ಸೆಂಟ್ ಹಣ ಬರ್ತಾ ಇರೋವಂಥದ್ದೇ ಡಿರೈವೇಟಿವ್ ಮಾರ್ಕೆಟಿಂದ. ಇನ್ನೊಂದು ಹತ್ತು ಪರ್ಸೆಂಟ್ ಮಾತ್ರ ಕ್ಯಾಶ್ ಮಾರ್ಕೆಟಲ್ಲಿ ಆ್ಯಕ್ಚುಲ್ ಏನು ಶೇರ್ಗಳನ್ನು ನಾವು ಬೈ ಮಾಡೋದು ಸೆಲ್ ಮಾಡೋದು ಮಾಡ್ತೀವೋ ಅದರಿಂದ ಬರುತ್ತೆ. ಅದರಲ್ಲೂ ನೀವು ಡಿರೈವೇಟಿವ್ ಮಾರ್ಕೆಟ್ನಲ್ಲಿ ಮತ್ತೆ ಪ್ರತ್ಯೇಕವಾಗಿ ಮಾಡಿ ನೋಡೋದಾದರೆ eighty percent of the transaction ನಿಮಗೆ ಬರ್ತಾ ಇರೋವಂಥದ್ದೇ ಆಪ್ಷನ್ಸಲ್ಲಿ, ಎಸ್ಪೆಷಲಿ ಇಂಡೆಕ್ಸ್ ಆಪ್ಷನ್ಸಲ್ಲಿ. ಇದೇ ಕಾರಣಕ್ಕೋಸ್ಕರನೇ ನಾನು ನಿಮಗೆ ಸ್ಟ್ರೆಸ್ ಮಾಡಿ ಹೇಳುವಂಥದ್ದು, ಯಾವತ್ತೂ ನೀವು ಆಪ್ಷನ್ಸ್ ಟ್ರೇಡ್ ಮಾಡೋದಾದರೆ ಇಂಡೆಕ್ಸ್ ಜೊತೆಲಿರಿ. ಯಾಕೆಂದರೆ ಇಷ್ಟೊಂದು ದೊಡ್ಡ ಟರ್ನ್ ಓವರಲ್ಲಿ ಟ್ರಾನ್ಸಾಕ್ಷನ್ ಆಗೋದ್ರಿಂದ ಒಂದು ವೇಳೆ ಯಾರಾದರೂ ಮ್ಯಾನಿಪುಲೇಷನ್ ಮಾಡಬೇಕು ಅಂತ ಬಂದ್ರೂ ಕೂಡ ಅವರಿಗೆ ತುಂಬ ದುಡ್ಡು ಬೇಕಾಗೋದ್ರಿಂದ ಇಂಡೆಕ್ಸ್ ಆಪ್ಷನ್ಸ್ ಅನ್ನೋದು ಸೇಫ್ ಇನ್ಸ್ಟ್ರೂಮೆಂಟ್ ಆಗಿದೆ ಡಿರೈವೇಟಿವ್ಸ್ನಲ್ಲಿ. ಇದನ್ನು ಏನಿದೆ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ಕೋಟಿ ಅಂದ್ಯಲ್ಲ ಅಂತಂದರೆ ನೋಡಿ, ಒನ್ ಡೇ ನೀವು ನೋಡೋದಾದರೆ ಈಸಿ ಆಗುತ್ತೆ. ಮೊನ್ನೆ ಶುಕ್ರವಾರ ಜನವರಿ ಇಪ್ಪತ್ತರದ್ದು ಟ್ರಾನ್ಸಾಕ್ಷನ್ ನೀವು ನೋಡೋದಾದರೆ ಓವರ್ ಆಲ್ ಫ್ಯೂಚರ್ಸು ಆಪ್ಷನ್ಸು ಎರಡದ್ದು ಸೇರಿಸಿ ಸ್ಟಾಕ್ಸ್ದು ಇಂಡೆಕ್ಸ್ದು ನೋಡೋದಾದರೆ ತೊಂಬತ್ತಾರು ಕೋಟಿ ನಲವತ್ತೊಂಬತ್ತು ಲಕ್ಷದ ಆರುನೂರ ಎಂಬತ್ತೆರಡು ಇಷ್ಟು ಕೋಟಿಗಳಲ್ಲಿ ನಮಗೆ ಟ್ರಾನ್ಸಾಕ್ಷನ್ ಆಗಿರುವಂಥದ್ದು. ಅಲ್ಲಿಗೆ ಗೊತ್ತಾಗುತ್ತೆ ನಿಮಗೆ ಒಂದು ದಿನದ ನಮ್ಮ ಟರ್ನ್ ಓವರ್ ಎಷ್ಟಿದೆ ನಮ್ಮ ದೇಶದಲ್ಲಿ ಅಂತ.